ನನ್ನ ಪ್ರೀತಿಯ ಅಣ್ಣನಾದ shivaji anna metigar ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾನಿವತ್ತು ಬಡವರಿಗೆ ಅನ್ನದಾನ ಮಾಡ್ತಾ ಇದ್ದೀನಿ. ಅವರು ಎಲ್ಲೇ ಇದ್ದರೂ ಸುಖವಾಗಿರಬೇಕು, ಚೆನ್ನಾಗಿರಬೇಕು, ಹೆಚ್ಚಿನ ಹೋರಾಟಗಳನ್ನು ಮಾಡಬೇಕು, ನಮ್ಮ ಸಮಾಜವನ್ನು ಮುಂದೆ ತರಬೇಕು. ತುಂಬ ಕಷ್ಟಪಡ್ತಿದ್ದಾರೆ ನಮ್ಮ ಸಮಾಜನ ಮುಂದೆ ತರಬೇಕಂತ. ಅವ್ರಿಗೆ ಒಳ್ಳೇದಾಗಲಿ, ಆ ದೇವರ ಆಶೀರ್ವಾದ ಇರಲಿ. ಅಣ್ಣ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣ ನಿಮಗೆ. ಬನ್ನಿ ಆಗಿದ್ರೆ ಅನ್ನದಾನ ಮಾಡೋಣ. ಈ ವಿಡಿಯೋ ನೋಡಿದರೆಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ತಗೊಳ್ಳಿ, ನಮ್ಮ ಅಣ್ಣಂದು ಹುಟ್ಟುಹಬ್ಬ ಇದೆ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಆಶೀರ್ವಾದ ಮಾಡಿ. ಸೊ ನಮ್ಮ ಅಣ್ಣಗೆ ಒಳ್ಳೇದಾದ್ರೆ ಎಲ್ರಿಗೂ ಒಳ್ಳೇದಾದಂಗೆ, ಅದಕ್ಕೋಸ್ಕರ. ಅಣ್ಣ, ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ನಾನು ಅನ್ನದಾನ ಮಾಡ್ತಿದ್ದೀನಿ. ನಮ್ಮ ಅಣ್ಣನ್ಗೆ ಒಳ್ಳೇದಾಗ್ಲಿ.
ಅಣ್ಣ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಸೊ ಅದಕ್ಕೋಸ್ಕರ ಅನ್ನದಾನ ಮಾಡ್ತಿದ್ದೀನಿ. Thanks ಅಣ್ಣ. ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ಅನ್ನ ಸಾಂಬಾರ್ ಇದೆ ನೋಡಿ. ಹಾ
तू सांबार है उसमें.
ಹಾ, ಇದು ಇದು ರೈಸ್, ಇದನ್ನ ತಗೊಳ್ಳಿ ಅಣ್ಣ, ನಾನೇ ಕೊಡ್ತೀನಿ ನಿಮಗೆ, ತಗೊಳ್ಳಿ, ನೀವು ತಗೊಳ್ಳಿ.
ಅವ್ರು ಕೊಡ್ತಾರೆ, ಫೋಟೋ ಹೊಡಿಸ್ಕೊಳ್ತಾರೆ ಅದಕ್ಕೆ ಅವರು ಅವ್ರ ಅಣ್ಣನ ಹುಟ್ಟಿ.
ಹಾ, ಕೊಡ್ತೀನಿ ಕೊಡ್ತೀನಿ. ಹಾ ಹಾ, ಬೇಡವಾ?
ఏయ్ తీసుకో బస్సులు.
ಅನ್ನ ಸಾಂಬಾರ್ ಇದೆ, ಉಣ್ತೀನಂದ್ರೆ ತಗೊಳ್ಳಿ, ವೇಸ್ಟ್ ಮಾಡ್ತೀನಂದ್ರೆ ಬೇಡ, ಬೇರೆಯವ್ರಿಗೆ ಕೊಡ್ತೀನಿ.
ఈ
ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದಷ್ಟೇ.
అన్నదానానికి ఇస్తున్నారు.
ಇವತ್ತು ನಮ್ಮ ಅಣ್ಣನ ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ಅನ್ನದಾನ ಮಾಡ್ತಿದ್ದೀನಿ. ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ ಅಣ್ಣ, ಸೊ ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದು. ಓಕೆ, ನಮ್ಮ ಅಣ್ಣನ್ಗೆ ಒಳ್ಳೇದಾಗ್ಲಿ, ಅವ್ರಿಗೆ ಹೇಳಿ ನಮ್ಮ ಅಣ್ಣನ್ಗೆ ಒಳ್ಳೇದಾಗ್ಲಿ ಅಂತ. ಹ್ಮ್ ಸಾಂಬಾರ್ ಬೇಕಾ? ಹ್ಮ್ ನೈಟ್ ಊಟ ಮಾಡ್ಕೊಳ್ಳಿ, ಬಿಸಿ ಇದೆ ನೋಡಿ, ನೈಟ್ ಊಟ ಮಾಡ್ಕೊಳ್ಳಿ, ಓಕೆನಾ? ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಸೊ ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದು. ಮಾಡ್ತೀರಾ ಅಣ್ಣ? ಓಕೆ, ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ ಅಣ್ಣ, ಅದಕ್ಕೋಸ್ಕರ.
ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದು. ನಮ್ಮ ಅಣ್ಣಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಷ್ಟೇ ಸಾಕು. ಓಕೆ, ನಮಸ್ಕಾರ. ಹ್ಮ್ ನಮ್ಮ ಅಣ್ಣಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಸಾಕು. ಓಕೆ, ನಮಸ್ಕಾರ. ಬಾ, ಒಂದ್ ನಿಮಿಷ, ಎರಡಿದೆ ಅನ್ನ.
ಸಾಕು, ಸ್ವಲ್ಪ ಸಾಕು ಬಿಡು.
ಓಕೆ, ಇವತ್ತು ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ, ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದು.
ಒಂದು ಹತ್ತು ರೂಪಾಯಿ ಕೊಟ್ಟೋಗಿ ಬೇಕು.
ಹತ್ತು ರೂಪಾಯಿ ಒಂದ್ ನಿಮಿಷ ಬ್ಯಾಗಲ್ಲಿದೆ, ಕೊಡ್ತೀನಿ. ಊಟ ಮಾಡಿ, ಓಕೆನಾ?
ಅಲ್ಲಲ್ಲ, ಆಮೇಲೆ ಊಟ ಮಾಡ್ತೀನಿ.
ಆಯ್ತು, ಕೊಡ್ತೀನಿ ಕೊಡ್ತೀನಿ, ಊಟ ಮಾಡಿ ಚೆನ್ನಾಗಿ.
ಒಂದು ಹತ್ತು ರೂಪಾಯಿ ಕೊಡು ಬಿಡಿ.
ಇವತ್ತ ನಮ್ಮ ಅಣ್ಣಂದು ಹುಟ್ಟು ಹಬ್ಬ ಇದೆ ಅಣ್ಣ, ಅದಕ್ಕೋಸ್ಕರ.
ಅಪ್ಪ ಅಕ್ಕ, ವೆರಿ thanks ಅಕ್ಕ.
ಏನಿಲ್ಲ, ನಮ್ಮ ಅಣ್ಣದ ಹುಟ್ಟು ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ ಅನ್ನದಾನ ಮಾಡ್ತಿರೋದು. ನಮ್ಮ ಅಣ್ಣಗೆ ಒಳ್ಳೇದಾಗ್ಲಿ.
ಒಂದು ಹತ್ತು ರೂಪಾಯಿ ಕೊಟ್ಟು ಒಂದು ಹತ್ತು ರೂಪಾಯಿ ಕೊಟ್ಟು ಕೈಲಾಸ ಅಕ್ಕ.
ಇಲ್ಲ ಅಣ್ಣ, ಓಕೆ ಕೊಡ್ತೀನಿ ರೀ, ಒಂದ್ ನಿಮಿಷ ಊಟ ಮಾಡಿ, ಓಕೆನಾ?
ಹಾಂ, ಆಯ್ತಕ್ಕ ಆಯ್ತಕ್ಕ, ಆಯ್ತು, ಊಟ ಮಾಡ್ತೀನಿ.
ಹ್ಮ್ ನಮ್ಮ ಅಣ್ಣನ್ಗೆ ಒಳ್ಳೆ.
ಒಂದು ಹತ್ತು ರೂಪಾಯಿ ಕೊಟ್ಟು ಹೋಗ ಸಾಕ. ಭಗವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಅಮ್ಮನವರು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತ.
ಓಕೆ ಅಣ್ಣ, ಹೊಟ್ಟೆ ತುಂಬ ಊಟ ಮಾಡಿ, ಹಸ್ಕೊಂಡಿದ್ದೀರಾ, ಊಟ ಮಾಡಿ.
ಊಟ ಮಾಡ್ತೀನಿ. ಒಂದು ಹತ್ತು ರೂಪಾಯಿ ಕೊಟ್ಟು ಹೋಗ ಸಾಕ.
ಓಕೆನಾ, ಕೊಟ್ಟು ಹೋಗ್ತೀನಿ ಅದೇ.
ಆಯ್ತಕ್ಕ.
ಓಕೆ, ಏನ್ ಹೇಳ್ತಿದ್ದೀನಿ ಅಲ್ವಾ, ನಮ್ಮ ಅಣ್ಣಂಗೆ ಒಳ್ಳೇದಾಗ್ಲಿ ಅಂತ ಹೇಳಿ.
ಮಂಜುನಾಥ ಸ್ವಾಮಿ ನಿಮ್ಮ ಅಣ್ಣವ್ರಿಗೆ ಒಳ್ಳೇದು ಮಾಡಲಿ. ಅಣ್ಣಪ್ಪ ಸ್ವಾಮಿ ಅಮ್ಮನವರು ಅದೇ ನಂಬರ್ದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ.
ಓಕೆ ಅಣ್ಣ, ಓಕೆ ಓಕೆ ಅಣ್ಣ, ಆಯ್ತು.
ಓಕೆ ಅಕ್ಕ.
ಸೊ ಗೈಸ್ ನೋಡಿದ್ರಲ್ವಾ, ಇವತ್ತು ನಮ್ಮ ಅಣ್ಣನ ಹುಟ್ಟು ಹಬ್ಬ ಇತ್ತು, ಅದಕ್ಕೋಸ್ಕರ ಅನ್ನದಾನ ಮಾಡಿದೀನಿ. ಸೊ ನಮ್ಮ ಅಣ್ಣ ನಮ್ಮ ಅಣ್ಣನ್ಗೆ ಒಳ್ಳೇದಾಗ್ಲಿ ಅಂತ ನಾನ್ ಮಾಡಿದೀನಿ. ಯಾಕಂದ್ರೆ ಆ, ಇನ್ನೂ ಹೆಚ್ಚಿನ ಹೋರಾಟಗಳನ್ನ ನಮ್ಮ ಅಣ್ಣ ಮಾಡ್ಲಿ. ಯಾಕಂದ್ರೆ ನಮ್ದು ಹಿಂದುಳಿದ ಸಮಾಜ ಮುಂದೆ ತರಕ್ಕೆ ತುಂಬಾ ಎಫೆಕ್ಟ್ ಆಗ್ತಿದ್ದಾರೆ. ಅವ್ರಿಗೆ ಆ ದೇವ್ರು ಒಳ್ಳೇದ್ ಮಾಡ್ಲಿ. ಒಂದ್ ಸೆಕೆಂಡ್ ಅಣ್ಣ, ನನ್ನ ಮುದ್ದು ಅಣ್ಣ, ಒಂದ್ ಸೆಕೆಂಡ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವ್ರು ನಿಮ್ಗೆ ತುಂಬಾ ಒಳ್ಳೇದ್ ಮಾಡ್ಲಿ. ನನ್ನ ಕೈಲಾದ ಸಹಾಯ ನಾನ್ ಮಾಡಿದೀನಿ, ನಮ್ಮ ಅಣ್ಣಗ್ ಒಳ್ಳೇದಾಗ್ಲಿ ಅಂತ. ಶಿವಾಜಿ ಅಣ್ಣ, ಒಂದ್ ಸೆಕೆಂಡ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು, ತಂಗಿಯ ವಿಶಸ್.